ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಸ್ಫೂರ್ತಿ ಮಾತುಗಳು ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ಹಣೆಗೆ ಕುಂಕುಮ ಯಾಕೆ ಇಡಬೇಕು ಹಾಗೂ ಕುಂಕುಮ ಇಡೋದ್ರಿಂದ ಏನು ಪ್ರಯೋಜನಗಳು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಣೆಗೆ ಕುಂಕುಮ ಇಡೋದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಹಳೆಯ ಕಾಲದಿಂದ ನಡ್ಕೊಂಡು ಬಂದಿರುವಂತಹ ಒಂದು ಪದ್ಧತಿ. ಇದು ಹುಟ್ಟಿದ ಮಗುವಿನಿಂದ ಹಿಡಿದು ಪ್ರತಿಯೊಬ್ಬರೂ ಹಣೆಗೆ ನಾವು ಕುಂಕುಮವನ್ನು ಹಚ್ತೀವಿ. ಉತ್ತರ ಭಾರತದಲ್ಲಿ ಮದುವೆ ಆಗಿರುವ ಹೆಣ್ಮಕ್ಕಳಿಗೆ ಬೈತಲೆನಲ್ಲಿ ಕುಂಕುಮ ಇಡುವಂಥ ಒಂದು ಪದ್ಧತಿ ಇದೆ. ಆದರೆ ನಮ್ಮ ದಕ್ಷಿಣ ಭಾರತದಲ್ಲಿ ಹುಟ್ಟಿದಾಗಿಂದ ಮಗುವಿಗೆ ಹಣೆಗೆ ಕುಂಕುಮ ಇಡುವ ಒಂದು ಪದ್ಧತಿಯನ್ನು ನಡೆಸ್ಕೊಂಡು ಬಂದಿದ್ದೀವಿ. ಹಾಗಾದರೆ ಕುಂಕುಮ ಯಾಕೆ ಇಡ್ತೀವಿ? ಕುಂಕುಮ ನಾವು ದಕ್ಷಿಣ ಭಾರತದಲ್ಲಿ ಕುಂಕುಮವನ್ನು ನಾವು ಎರಡು ಹುಬ್ಬಿನ ನಡುವೆ, ಅಂದರೆ ಭ್ರೂ ಮಧ್ಯೆ ಅಂತ ಹೇಳ್ತೀವಿ, ಭ್ರೂ ಮಧ್ಯೆ ಇಡುವಂತಹ ಒಂದು ಪದ್ಧತಿ ಇದೆ. ಯಾಕೆ ಭ್ರೂ ಮಧ್ಯೆ ನಾವು ಕುಂಕುಮ ಇಡಬೇಕು? ನಮ್ಮ ಎರಡು ಹುಬ್ಬುಗಳ ನಡುವೆ ಒಂದು ಚಕ್ರ ಇರುತ್ತೆ, ಅದು ಆಜ್ಞಾ ಚಕ್ರ ಅಂತ ನಾವು ಕರಿತೀವಿ. ಈ ಆಜ್ಞಾ ಚಕ್ರ ನಮ್ಮಲ್ಲಿರುವಂತಹ ಬುದ್ಧಿಶಕ್ತಿಯನ್ನು ಹೆಚ್ಚಿಸುತ್ತೆ, ಹಾಗೆ ನಮ್ಮಲ್ಲಿ ಜ್ಞಾನವನ್ನು ಹೆಚ್ಚಿಸುತ್ತೆ. ಇದಿಷ್ಟೇ ಅಲ್ಲ, ಏಕಾಗ್ರತೆ ಕೂಡ ಜಾಸ್ತಿ ಆಗುತ್ತೆ. ಹಾಗೂ ನಮ್ಮಲ್ಲಿ ಜಾಗರೂಕತೆ ಅಂತಂದರೆ ಒಂದು ಕಾನ್ಷಿಯಸ್ನೆಸ್ ಅಂತ ಏನು ಹೇಳ್ತೀವಿ, ಆ ಕಾನ್ಷಿಯಸ್ನೆಸ್ ನಮ್ಮಲ್ಲಿ ತುಂಬ್ತಾ ಹೋಗುತ್ತೆ. ಇದು ಆಜ್ಞಾಚಕ್ರ ಮಾಡುವಂತಹ ಕೆಲಸ. ಅದಕ್ಕಾಗಿ ನಾವು ಹಣೆಗೆ ಕುಂಕುಮವನ್ನು ಇಡ್ತೀವಿ. ಹಣೆಗೆ ಕುಂಕುಮ ಇಡೋದ್ರಿಂದ ಆಜ್ಞಾಚಕ್ರ ಆಕ್ಟಿವೇಟ್ ಆಗುತ್ತೆ. ಹಳೆ ಕಾಲದಲ್ಲೆಲ್ಲ, ಇವಾಗ ಸುಮ್ಮನೆ ಒಂದು ಚುಕ್ಕೆ ಇಟ್ಕೊಂಡಿರ್ತೀವಿ ಅಷ್ಟೇ, ಆದರೆ ಹಳೆ ಕಾಲದಲ್ಲಿ ಒಂದು ಕುಂಕುಮವನ್ನು ತಗೊಂಡು ಈ ಗೋಲಾಕಾರದಲ್ಲಿ ಹಣೆಗೆ ಕುಂಕುಮವನ್ನು ಇಡ್ತಾಯಿದ್ರು. ಈ ರೀತಿ ಮಾಡೋದ್ರಿಂದ ಆಜ್ಞಾ ಚಕ್ರದಲ್ಲಿ ಒಂದು ಪಾಯಿಂಟ್ ಇರುತ್ತಲ್ವ, ಆ ಪಾಯಿಂಟು ನಿಧಾನಕ್ಕೆ ಅದಕ್ಕೊಂದು ಜೆಂಟಲ್ ಆಗಿ ಒಂದು ಪ್ರೆಷರ್ ಸಿಗುತ್ತೆ. ಆ ಜೆಂಟಲ್ ಪ್ರೆಷರ್ ಯಾವಾಗ ಸಿಗುತ್ತೆ, ಆಜ್ಞಾಚಕ್ರ ನಿಧಾನವಾಗಿ ಆಕ್ಟಿವೇಟ್ ಆಗ್ತಾ ಹೋಗುತ್ತೆ. ಹಾಗಾಗಿ ಈಗಿನ ಕಾಲದವ್ರಿಗಿಂತ ಹಳೆ ಕಾಲದವರು ತುಂಬ ಬುದ್ಧಿವಂತರಾಗಿದ್ದರು. ಯಾಕೆಂದರೆ ಅವರಲ್ಲಿ ಆಜ್ಞಾಚಕ್ರ ಯಾವಾಗಲೂ ಆಕ್ಟಿವೇಟ್ ಆಗಿ ಇರ್ತಿತ್ತು. ಹಾಗಾಗಿ ಹಳೆ ಕಾಲದಲ್ಲಿ ಕುಂಕುಮವನ್ನು ದೊಡ್ಡದಾಗಿ 1 ರೂಪಾಯಿ ಕಾಯಿನಷ್ಟು ದೊಡ್ಡದಾಗಿ ಗೋಲಾಕಾರದಲ್ಲಿ ಕುಂಕುಮವನ್ನು ಇಡ್ತಾಯಿದ್ರು. ಸೊ ಇದು ಕುಂಕುಮ ಇಡುವಂತಹ ಒಂದು ಪದ್ಧತಿ. ಹಾಗಾದರೆ ಯಾವ ಬೆರಳಿನಲ್ಲಿ ಕುಂಕುಮವನ್ನು ಇಟ್ಟರೆ ಒಳ್ಳೆಯದು ಅನ್ನೋದು ಸುಮಾರು ಜನ ಪ್ರಶ್ನೆ ಆಗಿರುತ್ತೆ. ಈಗ ಸಾಮಾನ್ಯವಾಗಿ ಇತ್ತೀಚೆಗೆ ಸುಮಾರು ಜನ ಹೇಳ್ತಾ ಇರೋದು ಉಂಗುರದ ಬೆರಳಿನಿಂದ ಕುಂಕುಮ ಇಟ್ಕೋಬೇಕು ಅಂತ. ಹೌದು, ನಿಜ, ಉಂಗುರದ ಬೆರಳಿನಿಂದ ಇಟ್ಕೋಬೇಕು. ಆದರೆ ಥಿಯರಿ ಪ್ರಕಾರ ಇನ್ನು ಮಿಕ್ಕ ಎರಡು ಬೆರಳುಗಳಿಂದ ಕುಂಕುಮ ಇಟ್ಕೊಂಡ್ರೆ ಯಾವುದೇ ರೀತಿ ಎಫೆಕ್ಟ್ಸ್ ಆಗೋದಿಲ್ಲ, ಒಳ್ಳೆ ಪರಿಣಾಮಗಳೇ ಅವು ಈ ಬೆರಳುಗಳಿಂದ ಕುಂಕುಮ ಇಟ್ಕೊಳ್ಳೋದು ನಮಗೆ ಸಿಗೋದು.
ಸಾಮಾನ್ಯವಾಗಿ ನಾವು ಏನು ಮಾಡ್ತೀವಿ, ಕಿರುಬೆರಳು ಬಳಸೋದಿಲ್ಲ. ಕಿರುಬೆರಳು ಯಾವುದಕ್ಕೂ ನಾವು ಬಳಸ್ತಾ ಇಲ್ಲ, ಹಾಗಾಗಿ ಅದನ್ನು ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಆದರೆ ಈ ಮೂರು ಬೆರಳುಗಳಿಂದ ನಾವು ಕುಂಕುಮ ಇಟ್ಕೋಬೇಕಾದ್ರೂ ನಮಗೆ ಹೆಬ್ಬೆರಳಿನ ಸಹಾಯ ಬೇಕಾಗುತ್ತೆ. ಹೆಬ್ಬೆರಳಿಂದ ಸಹಾಯ ಅಂದರೆ ನಾವು ತೋರು ಬೆರಳು, ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳು, ಈ ಮೂರು ಬೆರಳುಗಳಿಂದನೂ ನಾವು ಕುಂಕುಮ ಇಟ್ಕೋಬಹುದು. ಹಾಗಾದರೆ ನಾವು ಯಾವ ಬೆರಳಿಂದ ಕುಂಕುಮ ಇಟ್ಕೊಂಡ್ರೆ ಒಳ್ಳೆಯದಾಗುತ್ತೆ? ಇದು ಹೆಬ್ಬೆರಳು. ಹೆಬ್ಬೆರಳಿನಲ್ಲಿ ನಮಗೆ ಮಂಗಳ ಗ್ರಹದ ಸೂಚನೆ. ಈ ಮಂಗಳ ಗ್ರಹ ಏನು ಮಾಡುತ್ತೆ, ನಮಗೆ ಆಯಸ್ಸು ಕೊಡುತ್ತೆ, ಹಾಗೆ ಶಕ್ತಿವರ್ಧಕ ಮತ್ತು ಆಯಸ್ಸಿಗೆ ನಾವು ಮಂಗಳ ಗ್ರಹವನ್ನು ನಾವು ಸೂಚಿಸ್ತೀವಿ. ಈ ತೋರು ಬೆರಳಿನಲ್ಲಿ ನಮಗೆ ಸಿಗೋದು ಗುರುಗ್ರಹ ಇರುತ್ತೆ. ಈ ಗುರುಗ್ರಹ ಏನು ಮಾಡುತ್ತೆ, ನಮಗೆ ಮೋಕ್ಷವನ್ನು ಕೊಡುತ್ತೆ, ಮುಕ್ತಿಯನ್ನು ಕೊಡುತ್ತೆ, ಆಮೇಲೆ ಜ್ಞಾನವನ್ನು ಕೊಡುತ್ತೆ. ಬರೀ ಮೋಕ್ಷ ಅಂದ ತಕ್ಷಣ ಆ ಮೋಕ್ಷ ಸಿಗುತ್ತೆ ಅಂತ ಹೇಳಲ್ಲ, ಜ್ಞಾನ ಸಿಗುತ್ತೆ, ಮೋಕ್ಷ ಸಿಗುತ್ತೆ. ಈ ಮಧ್ಯದ ಬೆರಳಿನಲ್ಲಿ ನಮಗೆ ಶನಿ ಗ್ರಹ ಇರುತ್ತೆ. ಶನಿ ಗ್ರಹ ಅಂತಂದರೆ ನಮಗೆ ದೀರ್ಘಾಯುಷ್ಯವನ್ನು ಕೊಡ್ತಾನೆ ಶನಿ. ಯಾವಾಗಲೂ ಶನಿ ಕೆಟ್ಟದೇ ಮಾಡೋದಿಲ್ಲ, ಅವನು ಒಳ್ಳೆಯದು ಕೂಡ ಮಾಡ್ತಾನೆ. ಈ ಮಧ್ಯದ ಬೆರಳಿನಲ್ಲಿ ಶನಿ ಇರ್ತಾನೆ, ಅವನು ದೀರ್ಘಾಯುಷ್ಯವನ್ನು ಕೊಡ್ತಾನೆ. ಇನ್ನು ಈ ಉಂಗುರದ ಬೆರಳು ಅಂತಂದರೆ ಸೂರ್ಯ. ಸೂರ್ಯ ಏನು ಮಾಡ್ತಾನೆ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತಾನೆ, ಪ್ರಶಾಂತತೆಯನ್ನು ಕೊಡ್ತಾನೆ, ಹಾಗೆ ಆಯಸ್ಸು ಆರೋಗ್ಯವನ್ನು ಕೊಡ್ತಾನೆ. ಹಳೆ ಕಾಲದಲ್ಲೆಲ್ಲ ಏನಾಗ್ತಾಯಿತ್ತು, ರಾಜರು ಮಹಾರಾಜರು ಯುದ್ಧಕ್ಕೆ ಅಂತ ಹೊರಟಾಗ ಮಹಾರಾಣಿಯರು ಆರತಿ ತೊಗೊಂಡು ಬಂದು ಆರತಿ ಎತ್ಬಿಟ್ಟು ಅವರಿಗೆ ಈ ಹೆಬ್ಬೆರಳಿನಿಂದ ಅವರಿಗೆ ತಿಲಕವನ್ನು ಇಡ್ತಾಯಿದ್ರು. ಯಾಕೆ ಅಂದರೆ ಅದು ಶಕ್ತಿ ಸೂಚಕ, ಅಂದರೆ ಮಂಗಳ ಗ್ರಹ ಶಕ್ತಿಯನ್ನು ಕೊಡ್ತಾನೆ. ಯುದ್ಧಕ್ಕೆ ಹೊರಟಾಗ ಬೇಕಾಗಿರೋದು ಶಕ್ತಿ, ಬಲ. ಹಾಗಾಗಿ ಅಂಥ ಬಲವನ್ನು ಮಂಗಳ ಕೊಡ್ತಾನೆ, ಮಂಗಳ ಗ್ರಹ ಕೊಡ್ತಾನೆ. ಅದಕ್ಕಾಗಿ ಹೆಬ್ಬೆರಳಿನಿಂದ ಕುಂಕುಮವನ್ನು ಇಟ್ಟು ಕಳಿಸ್ತಾ ಇದ್ರು. ಇವಾಗೂ ಕೂಡ ಆರತಿ ಮಾಡಿದಾಗ ದೃಷ್ಟಿ ತೆಗಿಬೇಕಾದ್ರೆ ಈ ಎಡಗೈನ ಹೆಬ್ಬೆರಳಿನಲ್ಲಿ ಅವರು ತಿಲಕವನ್ನು ಇಡ್ತಾರೆ. ಯಾಕೆ ಅಂದರೆ ಅವ್ರಿಗೆ ಶಕ್ತಿ ವೃದ್ಧಿಯಾಗಲಿ ಮತ್ತು ಆಯಸ್ಸು ಆರೋಗ್ಯ ವೃದ್ಧಿಯಾಗಲಿ ಅನ್ನೋದು ಕಾರಣ. ಹಾಗಾಗಿ ಯಾವ ಬೆರಳಿನಲ್ಲಿ ನಾವು ಕುಂಕುಮ ಇಟ್ಕೋಬೇಕು ಅನ್ನೋದು ನಿರ್ದಿಷ್ಟತೆ ಇಲ್ಲ. ನೀವು ಯಾವ ಬೆರಳಿನಲ್ಲಾದರೂ ಕುಂಕುಮ ಇಟ್ಕೋಬಹುದು. ತೋರು ಬೆರಳು, ಮಧ್ಯದ ಬೆರಳು ಹಾಗೂ ಉಂಗುರದ ಬೆರಳು ಯಾವುದ್ರಲ್ಲಾದರೂ ಇಟ್ಕೋಬಹುದು. ಆದರೆ ನಾವು ಯಾವುದ್ರಲ್ಲಿ ಇಟ್ಕೊಂಡ್ರೂ ನಮಗೆ ಹೆಬ್ಬೆರಳ ಸಹಾಯ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇದೇ ಬೆರಳು ಅಂತ ಏನೂ ಇಲ್ಲ, ಅಥವಾ ಮಧ್ಯದ ಬೆರಳಲ್ಲಿ ಇಟ್ಕೊಂಡ್ರೆ ಒಳ್ಳೆಯದಲ್ಲ ಅನ್ನೋದು ಯಾವುದೂ ಇಲ್ಲ. ನೀವು ಮೂರು ಬೆರಳಿನಲ್ಲೂ ಕುಂಕುಮ ಇಟ್ಕೋಬಹುದು. ಕುಂಕುಮ ಇಟ್ಕೊಳ್ಳೋದು ಮಾತ್ರ ಮುಖ್ಯವಾದ ಉದ್ದೇಶ ಆಗಿರುತ್ತೆ ಅಷ್ಟೇ. ಇದನ್ನು ಎಲ್ಲರಿಗೂ ಹಂಚಿ, ಯಾರಿಗೆ ಕುಂಕುಮ ಇಟ್ಕೊಳ್ಳೋಕೆ ಇಷ್ಟ ಇಲ್ಲ ಅವರಿಗೆ ಈ ವಿಡಿಯೋವನ್ನು ಕಳಿಸಿ, ಕುಂಕುಮ ಯಾಕೆ ಇಟ್ಕೋಬೇಕು ಅನ್ನೋದು ಅವರು ತಿಳ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ಬಾಯ್.